ನಮಸ್ಕಾರ ಕನ್ನಡಕ ನಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ನಿನ್ನೆ ನಾವು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ವಿ. ಅಂದರೆ ಅದನ್ನು ಕರ್ಕಾಟಕ ರಾಶಿಯವರಿಗೆ ಅಂತ ಮಾತ್ರ ನಾವು ಹಾಕಿದ್ವಿ. ನಿಮ್ಗೇನಾದ್ರು ಕಷ್ಟ ಕಾರ್ಪಣ್ಯಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾವು ಉಚಿತ ಜಾತಕಗಳನ್ನ ಕಳಿಸ್ಕೊಡ್ತೀವಿ ಅಂತ. ಆದರೆ ನಾವು ನೋಡಿದಾಗೆ ತುಂಬ ಜನ ಬಂದು ನಮಗೆ ಎಸ್ ಎಮ್ ಎಸ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಅಂದರೆ ಬೇರೆ ರಾಶಿಯವರು ಕೂಡ ನಮಗೂ ಈ ಥರ ಬರ್ಕೊಡಿ ಗುರುಗಳೇ, ನಮಗೂ ಜೀವನದಲ್ಲಿ ಸಮಸ್ಯೆ ಇದೆ, ನಮಗೂ ಪರಿಹಾರಗಳು ಬೇಕು, ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿ, ನಮಗೂ ಕಷ್ಟಗಳಿರ್ತವೆ, ನಮಗೂ ನಮ್ಮನ್ನು ಕೂಡ ನೀವು ಪರಿಗಣಿಸ್ಬೋದಲ್ಲ ಅಂತ ಹೇಳಿದ್ದಕ್ಕಾಗಿ ಈ ವಿಡಿಯೋವನ್ನು ನಾನು ಮಾಡಾಕ್ತಾ ಇದ್ದೀನಿ. ನೋಡಿ, ನೀವು ಯಾವ ರಾಶಿಯಾಗಿರಲಿ ಪರವಾಗಿಲ್ಲ, ಅಥವಾ ಯಾವುದೇ ಒಂದು ಇದಾಗಿರಲಿ ನಮಗೆ ಪರವಾಗಿಲ್ಲ. ನಿಮ್ಮ ಕಷ್ಟಗಳೇನು, ನಿಮ್ಮ ಹುಟ್ಟಿದ ದಿನಾಂಕ, ವಾರ, ವರ್ಷ ಎಲ್ಲವನ್ನ ನೀಟಾಗಿ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಆಗಿ ನಾವು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಯಾರಿಗೆ ತುಂಬ ಅವಶ್ಯಕತೆ ಇದೆಯೋ ಅವರಿಗೆ ನಾವು ಇದು ಈ ವಾರದಲ್ಲಿ ನಾವು ಮಾಡ್ತೀವಿ, ಅವರಿಗೆ ನಾವು ಉಚಿತ ಜಾತಕಗಳನ್ನು ಬರೆದು ಕಳಿಸ್ತೀವಿ. ನಾವು ಒಂದು ರೂಪಾಯಿ ದುಡ್ಡು ತಗೊಳ್ಳಲ್ಲ, ಇದು ಜನಸೇವೆಗಾಗಿ ನಾವು ಮಾಡ್ತಿರೋದು ಅಷ್ಟೇ. ಯಾಕಂದರೆ ಜೀವನದಲ್ಲಿ ನೀವು ಒಂದು ಪರಿಹಾರವನ್ನು ಕಂಡುಕೊಳ್ಳಿ ಅನ್ನುವಂತಹ ಒಂದು ಕಾಳಜಿಯಿಂದ ಮಾಡ್ತಿರೋದು, ಇನ್ಯಾವುದೇ ಕಾರಣಕ್ಕೂ ಅಲ್ಲ. ನಿಮಗೇನು ಕಷ್ಟ ಇದೆ ಜೀವನದಲ್ಲಿ, ಯಾವ ವಿಷಯಕ್ಕಾಗಿ ನೀವು ನೊಂದಿದ್ದೀರಾ, ಸೋತಿದ್ದೀರಾ ಅನ್ನೋದನ್ನು ಹಾಕಿ, ಯಾರಿಗೆ ಅದು ತುಂಬ ಅವಶ್ಯಕತೆ ಇದೆ ಅದನ್ನು ನಾವು ನೋಡಿ ನಿಮಗೆ ನಾವು ಜಾತಕಗಳನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಇದೇ ತರಹದ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ವೀಕ್ಷಕರೇ. ಶುಭ ದಿನ.